ನಮಸ್ತೆ, ಇದು Tanvitha's mom kitchen. ಇವತ್ತು ವಗ್ಗರಣೆ ಅನ್ನ ಮಾಡೋಣ್ರಿ. ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ, ಟೊಮೆಟೊ ಮತ್ತು ಕರಿಬೇವು ಭಾಳ ಭಾಳ ಒಳ್ಳೇದು ನೋಡ್ರಿ ಹೆಲ್ತಿಗೆ. ಕಡ್ಲೆಬೇಳೆ ತೊಗೋರಿ, ಶೇಂಗಾ ತೊಗೋರಿ, ಉದ್ದಿನಬೇಳೆ ಸ್ವಲ್ಪ ಸ್ವಲ್ಪ, ಜೀರಿಗೆ, ಸಾಸ್ವೆ, ಅರಿಶಿನ, ಉಪ್ಪು ಮತ್ತು ತೊಳೆದು ಇಟ್ಟಿರೋ ಅಕ್ಕಿ ಮತ್ತು ಎಣ್ಣೆ. ಸ್ಟವ್ ಹಚ್ಕೊಳ್ಳೋಣ್ರಿ. ಹಚ್ಕೊಂಡು ಒಂದು ಬೊಗಾಣಿ ಇಟ್ಟು ಅದಕ್ಕೆ ನಾನು ಇಬ್ರಿಗೆ ಮಾಡತ್ತೀನಿ ರೀ ಅದನ್ನು. ಹಾಗಾಗಿ ಸ್ವಲ್ಪ ಎಣ್ಣೆ, ಜೀರಿಗೆ, ಸಾಸ್ವೆ, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಶೇಂಗಾ ಹಾಕೋರಿ. ಸ್ವಲ್ಪ ಸ್ವಲ್ಪ ಹಾಕೋರಿ, ನೋಡ್ಕೊಂಡು ಕಲಸ್ಕೊರಿ. ಆಮೇಲೆ ಏನೈತಿ, ಕರ್ಬೇವು ಹಾಕ್ರಿ. ಫಸ್ಟಿಗೆ ಕರ್ಬೇವು ಹಾಕಿದ್ರೆ ಅದು ಒತ್ತಿ ಹೋತೈತ್ರಿ. ಹಸಿಮೆಣ್ಸಿನ್ಕಾಯಿ ಹಾಕ್ರಿ, ಉಳ್ಳಾಗಡ್ಡಿ ಹಾಕಿ ಸ್ವಲ್ಪ ಹೊತ್ತು ಕಲಸ್ರಿ. ಇದು ನಮ್ಮೂರ ಕಡೆ ಭಾಳ ಫೇಮಸ್. ಯಾಕಂತಂದ್ರೆ ಇದು ಹೊಲಕ್ಕೆ ಹೋಗೋರು ಜಲ್ದಿ ಆಗಲಿ ಅಂತೇಳಿ ಅಡುಗೆ ಮಾಡ್ಕೊಂಡು ಹೋಗ್ತಾರೆ ರೀ. ಮತ್ತು ಟೊಮೆಟೊ ಹಾಕ್ರಿ, ಸ್ವಲ್ಪ ಕಲಸ್ರಿ, ಮತ್ತು ಅರ್ಶಿನ ಆ್ಯಡ್ ಮಾಡಿರಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಅಂತಾರಲ್ರಿ, ಹಂಗೆ ಹಾಕ್ರಿ. ಹಾಕಿದ್ಮೇಲೆ ಸ್ವಲ್ಪ ಕಲಸಿ. ಒಂದು ಗ್ಲಾಸ್ ಅಕ್ಕಿಗೆ ನಾ 3 ಗ್ಲಾಸ್ ನೀರು ಹಾಕೀನಿ ರೀ. ನಮ್ಮ ಅಕ್ಕಿ ಏನು ಗಟ್ಟಿದಾವೋ ಇಲ್ಲ ಹಳೆ ಅಕ್ಕಿಯೋ ಗೊತ್ತಾಗಲ್ಲ, ಜಾಸ್ತಿ ಬೇಕಾಗ್ತೈತೆ ರೀ ಬೆನ್ಯಾಕ. ಆಮೇಲೆ ಅಷ್ಟು ಹಾಕಿದ ಮೇಲೆ ನೆನ್ಸಿಟ್ಟಿರೋ ಅಕ್ಕಿ ಹಾಕೋರಿ. ನೀರೆಲ್ಲ ಕುದ್ಮೇಲೆ ಹಾಕೋರೆ ಅಕ್ಕಿ, ಮೊದಲೇ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ಆಮೇಲೆ ಸ್ವಲ್ಪ ಕಲಸ್ರಿ. ಕಲಿಸಿ ನೋಡಿ ಏನು ಮಾಡಿರಿ, ಮ್ಯಾಲೆ ಒಂದು ಪ್ಲೇಟ್ ಮುಚ್ಚಿರಿ. ಸಣ್ಣಗಿಡ್ರಿ ಒಲಿ, ಜೋರಾಗಿಟ್ಟು ಪ್ಲೇಟ್ ಮುಚ್ಚಿದ್ರೆ ಹೊಕ್ಕಿ ಹೋಗ್ತೈತೆ. ಮತ್ತೆ ಸಣ್ಣಗಿಟ್ಟು ಪ್ಲೇಟ್ ಮುಚ್ಚಿರಿ. ಆಮೇಲೆ ಒಂದು 2 ನಿಮಿಷ ಬಿಟ್ಟು, 2 ನಿಮಿಷ ಯಾಕದು ಅನ್ನ ಕುದಿಯತ್ತಂಗೆ ಗೊತ್ತಾಗ್ತೈತಲ್ಲ ಎಷ್ಟೊತ್ತು ಅಂತೇಳಿ ನೋಡಿರಿ. ಚಂದಾಗಿ ಅನ್ನ ಆಗಿರ್ತೈತಿ. ಅದನ್ನು ಕೆಳಗಿನ ಮ್ಯಾಲೆ ಹಾಕ್ರಿ, ಅನ್ನ ಮ್ಯಾಲಿನ ಕೆಳಗೆ ಹಾಕಿ ಮತ್ತೊಂದು ಸ್ವಲ್ಪ ಹೊತ್ತು ಬಿಟ್ಟು ಸ್ಟವ್ ಆಫ್ ಮಾಡಿರಿ. ಅನ್ನ ಚಂದಾಗಿ ಅರಳಿರ್ತೈತಿ, ರೆಡಿ ಆಗ್ತೈತಿ. ತಿಂದು ಟೇಸ್ಟ್ ನೋಡಿ ಹೆಂಗೈತೆ ಅಂತ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.